ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲನ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸು ಬಾ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲನ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ತಂಗಾಳಿ ಮೈಸೋಕಿ ನಡುಗುತ್ತಲಿರುವೆ, ಸಂಗಾತಿಯಲ್ಲೆಂದು ಹುಡುಕುತ್ತಲಿರುವೆ. ತಂಗಾಳಿ ಮೈಸೋಕಿ ನಡುಗುತ್ತಲಿರುವೆ, ಸಂಗಾತಿಯಲ್ಲೆಂದು ಹುಡುಕುತ್ತಲಿರುವೆ. ಮೋಹದ ಮೋಡಿಗೆ ಸಿಲುಕಿರುವೆ, ತೀರದ ದಾಹದಿ ಬಳಲಿರುವೆ. ಓ ಇನಿಯ ಬಾ ಸನಿಹ ಎಂದೆನ್ನ ಮನನೊಂದು ಕೂಗಾಡಿದೆ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲನ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ದಿನವೊಂದು ಯುಗವಾಗಿ ಉರುಳುತ್ತಲಿರಲು, ಬಾಳೆಲ್ಲ ಬರಡಾಗಿ ಕಳೆಯುತ್ತಲಿರಲು. ದಿನವೊಂದು ಯುಗವಾಗಿ ಉರುಳುತ್ತಲಿರಲು, ಬಾಳೆಲ್ಲ ಬರಡಾಗಿ ಕಳೆಯುತ್ತಲಿರಲು. ಜೀವನ ನೀರುತ್ತ ಮಿಡಿದಿರಲು, ಬೇಸರ ತುಂಬುತ್ತ ಕಳೆದಿರಲು. ನೀ ಬರಲು ಈ ಇರುಳು ಆನಂದ ನಮಗೆಂದು ಮನ ಹೇಳಿದೆ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲೆಯ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ನಾವೊಂಟಿ ನಿಂತಾಗ ಹೂಗಳು ಉದುರಿ, ನೋವಿಂದ ಬೆಂಡಾಗಿ ಬಾಗಿದೆ ಚದರಿ. ನಾವೊಂಟಿ ನಿಂತಾಗ ಹೂಗಳು ಚದುರಿ, ನೋವಿಂದ ಬೆಂಡಾಗಿ ಬರೆತಿದೆ ಚದುರಿ. ಬಾನಿನ ಚಂದಿರ ಅಳುತ್ತಿರುವ, ಮಂಜಿನ ಹಾಗೆ ಕರಗಿರುವ. ಬಾ ಬಳಿಗೆ ಈ ಸಲುಗೆ ಹೊಸ ಬಾಳು ನಮಗಾಗಿ ಕೈ ಚಾಚಿದೆ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲನ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ವಸಂತ ಲಕ್ಷ್ಮಿ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. SP Balasubrahmanyam ಹಾಗೂ ಎಸ್ ಜಾನಕಿ ಹಾಡಿರುವಂಥ ಈ ಹಾಡನ್ನು ನಾನು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿ, ನಾನು ಹಾಡಿರೋ ಹಾಡು. ಓಕೆ, 1978ರಲ್ಲಿ ಈ ಸಿನಿಮಾ ಬಂದಿತ್ತು. ತುಂಬಾ ಚೆನ್ನಾಗಿತ್ತು ಈ ಸಿನಿಮಾ. ಈ ಸಿನಿಮಾದಲ್ಲಿ ಇಬ್ಬರು ಹೀರೋಯಿನ್ ಇಬ್ಬರು ಹೀರೋ ಇದ್ದಾರೆ, ಶ್ರೀನಾಥ್ ಮತ್ತು ವಿಷ್ಣುವರ್ಧನ್ ಸರ್, ಹಾಗೆ ಮಂಜುಳಾ ಮತ್ತು ಆರತಿ. ಇಬ್ಬರು ಹೀರೋಯಿನಿ ಇಬ್ಬರು ಹೀರೋ ಇದ್ದಾರೆ ಈ ಸಿನಿಮಾದಲ್ಲಿ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ, ಈ ಸಿನಿಮಾ ಯಾರೆಲ್ಲ ನೋಡಿದ್ದೀರಿ ಅಂತ ಕಮೆಂಟ್ ಹಾಕಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೇನೆ. ಸ್ವಲ್ಪ ಕೆಮ್ಮು ಶೀತ ಆಗಿದ್ದರಿಂದ ಸ್ವಲ್ಪ ದನಿ ಗಟ್ಟಿಯಾಗಿ ಬರ್ತಾಯಿದ್ದೆ. ದಯವಿಟ್ಟು ಎಲ್ಲರೂ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ, ಮುಂದಿನ ಹಾಡಿನೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.